ಚಂದ್ರಶೇಖರ್ ಗೌಡರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯ ಕಾಂಗ್ರೆಸ್ನ ಮುಖಂಡರುಗಳೇ, ಸೋದರಿಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಾಯಕರುಗಳೇ, ಬಂಧುಗಳೇ, ಸೋದರಿಯರೇ ಮತ್ತು ಮಾಧ್ಯಮದ ಸ್ನೇಹಿತರುಗಳೇ, ನಮಗೆ ಒಂಥರ ಅದೇ ಹಳೆ ಕಾಂಗ್ರೆಸ್ ಕಚೇರಿ ಕಣ್ಣಂಗೆ ಕಾಣ್ತಾ ಇದೆ. ಇಲ್ಲವೇ ಅಂತ ಬದಲಾವಣೆನೇ ಕಾಣ್ತಾ ಇಲ್ಲ, ಅದೇ ಥರನೇ ಕಾಣಿಸ್ತಾ ಇದೆ. ಒಂಥರ ಅಲ್ಲೇ ಇದ್ದೀವೇನೋ ಅನ್ನಂಗೆ ಕಾಣಿಸ್ತಾ ಇದೆ. ಅದೇ ಚಂದ್ರಶೇಖರ ಗೌಡರು, ಅದೇ ಥರನೇ ಇದೆ ಡಿಸೈನ್ಗಳೆಲ್ಲ. ಅದರ ಬದಲಾವಣೆ ಆಗಬೇಕು. ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಸಾಕಷ್ಟು ಬದಲಾವಣೆಗಳನ್ನು ತರಲೇಬೇಕು, ಅನಿವಾರ್ಯತೆ. ಅದಕ್ಕೆ ಮುಂಚೆ ನಾವು ನನ್ನ ಚುನಾವಣೆ ಆದಮೇಲೆ ಅಲ್ಲಿ ನಾವೊಂದು ಸಭೆ ಮಾಡಿದ್ದು, ಅದು ಅವರು ಎಮ್ ಎಲ್ ಸಿ ಅವರ ಎಲೆಕ್ಷನ್ ಬಗ್ಗೆ ಒಂದು ಸಭೆ ಮಾಡಿದ್ದು. ಆ ಸಭೆ ವರ್ಷದಿಗೆ ಚುನಾವಣೆ ಆಗೋಗಿದ್ರಿಂದ ನಾನು ಆ ಚುನಾವಣೆಯಲ್ಲಿ ಕೆಲಸ ಮಾಡಿದಂಥ ಎಲ್ಲ ಕಾರ್ಯಕರ್ತರುಗಳಿಗೆ, ಮುಖಂಡರುಗಳಿಗೆ, ಮತ್ತೆ ನನಗೆ ನಿಲ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ನಾಯಕರುಗಳಿಗೆ ಎಲ್ಲರಿಗೂ ಕೂಡ ನಾನು ಅವತ್ತು ಧನ್ಯವಾದಗಳನ್ನು ತಿಳಿಸಿದೆ. ಅದಾದಮೇಲೆ ನಾನು ಚುನಾವಣೆ ಫಲಿತಾಂಶ ಬಂದ ಮೇಲೆ ಒಂದು ಪತ್ರಿಕಾಗೋಷ್ಠಿನಲ್ಲಿ ಅದನ್ನು ನಾನು ಎಲ್ರಿಗೂ ಕೂಡ ನಾನು ನನ್ನ ಧನ್ಯವಾದಗಳನ್ನ ತಿಳಿಸಿದೆ. ಆಮೇಲೆ ಸಾಹೇಬರು ಒಂದು ಸಭೆನೂ ಕೂಡ ಏರ್ಪಾಟು ಮಾಡಿದ್ರು ನಮ್ಮ ಅನಿಲ್ ಅವರ ಚೌಲ್ಟ್ರಿನಲ್ಲಿ. ದುರದೃಷ್ಟವಶಾತ್ ಅದು ಇಬ್ಬರು ಸಚಿವರು ಸೇರಕ್ಕಾಗಲಿಲ್ಲ, ಮುಂದ್ಕೊಂಡೋಯ್ತು. ಹಾಗಾಗಿ ಅದು ಆ ಕಾರ್ಯಕ್ರಮ ಮಾಡೋಕ್ಕಾಗಲಿಲ್ಲ. ಆದರೆ ನಾನು ಒಂದು ಒಂದು ಎರಡು ಮೂರು ತಿಂಗಳುಗಳ ಕಾಲ ಸ್ವಲ್ಪ ಒಂದಿಷ್ಟು ನನಗೂ to overcome all these things ಬೇಕಾಗುತ್ತೆ ಅನ್ನೋ ದೃಷ್ಟಿಯಿಂದ ಒಂದು ಎರಡು ಮೂರು ತಿಂಗಳು ನಾನು ಸ್ವಲ್ಪ ಲೋ ಪ್ರೊಫೈಲಲ್ಲಿದ್ದೀನಿ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಪಕ್ಷ ನಮ್ಮನ್ನು ಗುರುತಿಸಿ ನಮಗೊಂದು ಅವಕಾಶ ಕೊಟ್ಟಂಥ ಸಂದರ್ಭದಲ್ಲಿ ನಾನು ಇವತ್ತು ಇಡೀ ಜಿಲ್ಲೆಯಾದ್ಯಂತ ನಮ್ಮ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅನೇಕ ಕಾರ್ಯಕರ್ತರುಗಳು ಕೆಲಸ ಮಾಡಿದ್ದಾರೆ. ಮತ್ತೆ ನಮ್ಮ ನಾಯಕರುಗಳು ಅಹರ್ನಿಶಿ ಇವತ್ತು ಕೆಲಸ ಮಾಡಿ ಇವತ್ತು ನಮಗೇನು ಚುನಾವಣೆಯಲ್ಲಿ ನಮಗೆ ಫಲಿತಾಂಶದಲ್ಲಿ ಏರುಪೇರು ಆಗಿದ್ರೂ ಕೂಡ ನಾವು ಪಕ್ಷ ಸಂಘಟನೆಯಲ್ಲಿ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಮಾಡಿರ್ತಕ್ಕಂಥ ಕೆಲಸಕ್ಕೆ ನಾವು ಯಾವತ್ತೂ ಕೂಡ ಸ್ಮರಿಸ್ಕೊಂಡು ಅವ್ರಿಗೆ ಧನ್ಯವಾದಗಳು ಹೇಳ್ತಕ್ಕಂಥದ್ದು ನಮ್ಮ ಧರ್ಮ, ನಮ್ಮ ಕರ್ತವ್ಯ ಕೂಡ ಇದೆ. ಆದರೆ ಒಂದು ಮಾತು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಕಾಂಗ್ರೆಸ್ ಕಾರ್ಯಕರ್ತನಾಗಿ ನಾನೀಗಾಗಲೇ ನಾವು ಚಂದ್ರಶೇಖರ್ ಗೌಡರು ಹೇಳ್ತಾರೆ, ಹತ್ತು ವರ್ಷಗಳ ಕಾಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗೂ ಕೂಡ ಕೆಲಸ ಮಾಡಿದ್ದು, ಮತ್ತೆ ನಾನು ಶಾಸಕನಾಗಿ ಮತ್ತೆ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡ್ತಕ್ಕಂಥ ಅವಕಾಶವನ್ನು ತಾವು ಕಲ್ಪಿಸಿಕೊಟ್ಟಿದ್ರಿ, ನಮ್ಮ ನಾಯಕರುಗಳು ಕಲ್ಪಿಸಿಕೊಟ್ಟಿದ್ರು. ನಾನು ಆ ಸಂದರ್ಭದಲ್ಲಿ ಜನಗಳ ಜೊತೆಯಲ್ಲಿ ಯಾವ ರೀತಿ ನಡ್ಕೊಂಡಿದ್ದೀನಿ, ಮತ್ತೆ ಜಿಲ್ಲೆಯಲ್ಲಿ ಅಭಿವೃದ್ಧಿಗೋಸ್ಕರ ಯಾವ ರೀತಿ ಕೆಲಸ ಮಾಡಿದ್ದೀನಿ, ಅದೆಲ್ಲವೂ ಕೂಡ ಈಗ ಅದೆಲ್ಲ ತೆರೆದು ಪುಟದಂತೆ. ನಾನು ಅದನ್ನು ಪದೇ ಪದೇ ಹೇಳಲಿಕ್ಕೆ ಹೋಗಲ್ಲ. ಆದ್ರೆ ಒಂದು ಮಾತು ಹೇಳಕ್ ಹೇಳ್ತೀನಿ, ಪಕ್ಷದ ಋಣ ನಮ್ಮ ಮೇಲಿದೆ.
ಪಕ್ಷದ ಋಣ ನಮ್ಮ ಮೇಲಿದೆ. ನಾವು ಆ ಋಣವನ್ನು ತೀರಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ನಾವು ಮಾಡಬೇಕು. ಖಂಡಿತವಾಗ್ಲೂ ಕೂಡ ನಾನು ಆಸ್ ಎ ಕಾಂಗ್ರೆಸ್ ವರ್ಕರ್ ಖಂಡಿತವಾಗ್ಲೂ ಕೂಡ ಜಿಲ್ಲಾ ಕಾಂಗ್ರೆಸ್ ಕಚೇರಿನಲ್ಲಿ ಜಿಲ್ಲಾ ಕಾಂಗ್ರೆಸ್ನ ನಾಯಕರುಗಳ ಜೊತೆಯಲ್ಲಿ, ನಮ್ಮ ನಾಯಕರ ಜೊತೆ, ನಮ್ಮ ಕಾರ್ಯಕರ್ತರ ಜೊತೆಯಲ್ಲಿ ಇದ್ಕೊಂಡು ನನ್ನ ಕೈಲಾದಂಥ ಅಳಿಲು ಸೇವೆಯನ್ನ ಮುಂದಿನ ದಿನಗಳಲ್ಲೂ ಕೂಡ ನನಗೆ ಶಕ್ತಿ ಇರೋವರೆಗೂ ಕೂಡ ನಾನು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಅನ್ನೋ ಮಾತನ್ನ, ಈ ಜವಾಬ್ದಾರಿ ಹತ್ರ ಮಾತನ್ನ ಈ ಸಂದರ್ಭದಲ್ಲಿ ನಮ್ಗೆಲ್ರಿಗೂ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಚುನಾವಣೆಯಲ್ಲಿ ಎರಡು ತರ ಆಗುತ್ತೆ. ಚುನಾವಣೆಯಲ್ಲಿ ಎರಡು ತರ ಆಗುತ್ತೆ. ಒಂದು, ಚುನಾವಣೆಯಲ್ಲಿ ಅಭ್ಯರ್ಥಿನ ಸೋಲಿಸ್ಬೇಕು ಅಂತ ಜನ ತೀರ್ಮಾನ ಮಾಡ್ತಾರೆ, ಇವನ್ನ ಸೋಲಿಸೇ ಬಿಡಬೇಕು ಅಂತ. ಇನ್ನೊಂದು, ಇಲ್ಲ ಇವ್ರನ್ನ ಗೆಲ್ಲಿಸ್ಬೇಕು ಅಂತ ತೀರ್ಮಾನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಪರಿಸ್ಥಿತಿಗಳು ಯಾವ ರೀತಿ ಬರ್ತದೆ ಅನ್ನೋದ್ರ ಮೇಲೆ ಫಲಿತಾಂಶ ಬರ್ತದೆ. ಆದ್ರೆ ನನಗೆ ವಿಶ್ವಾಸ ಇದೆ, ನನ್ನ ಗೆಲ್ಲಿಸ್ಲಿಲ್ಲ ಜನ, ಅದನ್ನ ಒಪ್ಕೋಬೇಕು, ಸತ್ಯ, ಅದಕ್ಕೆ ನಾನೇ ಜವಾಬ್ದಾರ. ಆದ್ರೆ ನನ್ನ ವಿರುದ್ಧವಾಗಿ ಸೋಲಿಸಲೇಬೇಕು ಅಂತ ಜನ ತೀರ್ಮಾನ ಮಾಡಿದ್ದಾರೆ ಅಂತ ಅನ್ನೋದು ನಾನೇನು ಭಾವನೆ ಮಾಡಿಲ್ಲ. ಗೆಲ್ಸೋದಕ್ಕೆ ಬೇರೆ ಕಾರಣಗಳು ಇರ್ಬೋದು, ಆದ್ರೆ ನಾನು ಸೋತಿರೋದಕ್ಕೆ ನನ್ನನ್ನ ವಿರೋಧಿಸಿ ತಿರಸ್ಕರಿಸಿದ ಜನ ಅಂತ ಹೇಳ್ಬಿಟ್ಟು ನಾನು ಭಾವನೆ ಮಾಡ್ತಾ ಇಲ್ಲ. ಹಾಗಾಗಿ ಜನರ ಋಣನೂ ಕೂಡ ನಮ್ಮ ಮೇಲಿದೆ, ನಾವು ಜನರ ಜೊತೆಲಿ ಇರಬೇಕಾಗುತ್ತೆ ಅನ್ನೋ ಮಾತನ್ನ ಹೇಳ್ತಾ ಮತ್ತೊಮ್ಮೆ ನಮ್ಮ ನಾಯಕರುಗಳಿಗೆ, ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರುಗಳಿಗೆ, ನಮ್ಮ ಜಿಲ್ಲೆಯ ಎಲ್ಲ ಕಾರ್ಯಕರ್ತರುಗಳಿಗೆ ಮತ್ತೆ ಎಲ್ಲ ಸೋದರ ಸೋದರಿಯರುಗಳಿಗೆ ಅಹರ್ನಿಶಿ ನನ್ನ ಚುನಾವಣೆಯಲ್ಲಿ ಕೆಲಸ ಮಾಡಿದಂತ ಎಲ್ರಿಗೂ ಕೂಡ ಮತ್ತೊಮ್ಮೆ ನನ್ನ ಹೃದಯಪೂರ್ವಕವಾಗಿ ನನ್ನ ಧನ್ಯವಾದಗಳನ್ನು ಹೇಳ್ತಾ, ಸಾರ್ವಜನಿಕ ಬದುಕಿನಲ್ಲಿ ಹೇಳ್ಕೊಂಡು ಅವ್ರನ್ನ ಬೈಕೊಂಡು ಇವ್ರು ಬೈಕೊಂಡು ಹೋಗುವಂಥದ್ದು ಕೆಲಸನ ನಾನು ಯಾವತ್ತೂ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂದ್ರೆ, ಚುನಾವಣೆಯಲ್ಲಿ ಗೆದ್ದಿದ್ದೀನಿ, ಚುನಾವಣೆಯಲ್ಲಿ ಸೋತಿದ್ದೀನಿ. ಜೀವನದಲ್ಲಿ ಅನೇಕ ಸಲ ಸೋಲ್ತೀವಿ ನಾವು. ಹಾಗೆ ಆ ಸೋಲನ್ನ ಸಮಚಿತ್ತದಿಂದ ಸ್ವೀಕರಿಸಿ ನಮ್ಮ ನಾವು ಏನ್ ಮುನ್ನಡಿತೀವಿ ಅದಕ್ಕೆ ಮಾನಸಿಕವಾಗಿ ಬಹಳ ಧೈರ್ಯ ಬೇಕು, ಶಕ್ತಿ ಬೇಕು. ಭಗವಂತ ನನಗೆ ಕೊಟ್ಟಿದ್ದಾನೆ. ಆದ್ರಿಂದ ನಾನು ಯಾರನ್ನೂ ಹೊಣೆ ಮಾಡಿ ಅವ್ರ ಮೇಲೆ ಇವ್ರ ಮೇಲೆ, ಆಮೇಲೆ ಅಲ್ಲೆಲ್ಲೋ ನಮ್ಮ ಕಮಿಟಿ ಬಂದಿದ್ರು, ಒಂದು ನಮ್ಮ ಮಿಸ್ತ್ರಿ ಮಿಸ್ತ್ರಿ ಅವರು ಅವರ ಸಮಿತಿ ಒಂದು ಬಂದಿತ್ತು. ಅದ್ರ ಜೊತೆನಲ್ಲಿ ನಮ್ಮ ಜೊತೆನಲ್ಲಿದ್ದ ಲೋಕಸಭಾ ಸದಸ್ಯರು ಎಲ್ಲ ಬಂದಿದ್ರು. ಅವ್ರ ಮುಂದೆ ಅನೇಕ ವಿಚಾರಗಳು ಅವೆಲ್ಲ ಚರ್ಚೆ ಮಾಡಕ್ಕೆ ಅಂತ ಅಂತ ಹೇಳಿದ್ರು. ನಾನು ನೋ ನಥಿಂಗ್ ಡೂಯಿಂಗ್. ನಾನು ಹೇಳಿದೆ, ನಾನು ನನ್ನ ಅದಕ್ಕೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ನಮ್ಮ ಪರವಾಗಿ ಕೆಲಸ ಮಾಡಿದ್ದಾರೆ, ಸಹಮತ ನಮ್ಗೆಲ್ಲರೂ ಕೂಡ ಶಕ್ತಿಯಾಗಿ ದುಡಿದಿದ್ದಾರೆ. ದುರದೃಷ್ಟವಶಾತ್ ಬೇರೆ ಬೇರೆ ರಾಜಕೀಯ ಕಾರಣಗಳಿಂದಾಗಿ ನಾವು ಗೆಲ್ಲಕ್ಕಾಗಲಿಲ್ಲ ಅನ್ನೋ ಮಾತನ್ನು ಅಲ್ಲೂ ಕೂಡ ನಾನು ಹೇಳಿದೆ. ಹಾಗಾಗಿ ಯಾರೇ ಎಲ್ಲೇ ಏನೇ ತರದ್ದು ಒಂದು ನಡೆಸಿದ್ರು ಕೂಡ ಅದೆಲ್ಲವನ್ನು ಮೆಟ್ಟಿ ನಿಂತು ನಾವು ಅದನ್ನ ಸ್ವೀಕರಿಸೋದಿದೆಯಲ್ಲ, ಸೋಲನ್ನು ಸ್ವೀಕರಿಸೋದಿದೆಯಲ್ಲ, ಅದೇ ಗಟ್ಟಿತನ. ಅದು ಯಾರೇ ಆದ್ರೂ ಕೂಡ, ನಾನಾದ್ರೂ ಅಷ್ಟೇ, ಇನ್ನೊಬ್ರಿಗಾದ್ರೂ ಅಷ್ಟೇ, ಅದಿರ್ಬೇಕಾಗ್ತದೆ. ಹಾಗಾಗಿ ರಾಜಕೀಯದಲ್ಲಿ ಫೇಲ್ ಆಗಿ ಇದ್ಕೊಂಡು ಸಕ್ಸಸ್ ಆಗೋದು ಕಷ್ಟ ಇದೆ ಅಂತ ಆದ್ರೂ ಕೂಡ ಫೇಲ್ ಆಗಿ ಇದ್ಕೊಂಡೇ ಸಕ್ಸಸ್ ಆಗಕ್ಕೆ ನಾವು ಪ್ರಯತ್ನ ಮಾಡಬೇಕು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಅದನ್ನು ಮಾಡೋಣ ಅನ್ನೋ ಮಾತನ್ನು ಹೇಳ್ತಾ ಒಂದು ಎರಡೇ ನಿಮಿಷದಲ್ಲಿ ನಾನು ಮುಗಿಸ್ತೇನೆ. ಇತ್ತೀಚಿನ ದಿನಗಳಲ್ಲಿ ಸಾರ್ವಜನಿಕವಾಗಿ ಜನರು, ಜನಪ್ರತಿನಿಧಿಗಳು ಮತ್ತೆ ಆ ಮೇಲಿನ ಮುನ್ನೋ ಮುಂಚೂಣಿಯಲ್ಲಿರ್ತಕ್ಕಂಥ ನಾಯಕರುಗಳು ಅವರ ಮಾತಿನ ಮೇಲೆ ಸ್ವಲ್ಪ ಹಿಡಿತಾ ಇರೋದಿಲ್ಲ. ಈಗ ಹೆಂಗ್ ಬೇಕಾದ್ರೆ ಹಂಗೆ ಮಾತಾಡೋದು, ಏನ್ ಬೇಕಾದ್ರೆ ಮಾತಾಡೋದು, ಇದೆಲ್ಲ ನಡೀತಾ ಇದೆ. ಸಾರ್ವಜನಿಕ ಬಹಳ ನಡೀತಾ ಇದೆ ಅದು. ಅಂದ್ರೆ ಎಷ್ಟು ಮಟ್ಟಿಗೆ ಅಂದ್ರೆ ಜನಪ್ರತಿನಿಧಿ ಆಗೋವನಿಗೆ ಬಗ್ಗೆ ಜನ ಏನು ಗೌರವ ಇಟ್ಕೊಂಡಿದ್ರು ಮೊದಲೆಲ್ಲ, ಆ ಥರದ ಗೌರವ ಈಗಿದೆ ಅಂತ ನನಗೆ ಅನಿಸ್ತಾ ಇಲ್ಲ. ಇಲ್ಲ, ಕಡಿಮೆ ಆಗ್ತಾ ಇದೆ. There is clear erosion ಅಂತ ಅಂತ ನಾವೇನು ಅನ್ಕೋತೀವಿ ಅಂದ್ರೆ ಅದು ಸವಿತಾ ಇದೆ. ಜನರು ಏನು ನಮ್ಮ ಬಗ್ಗೆ ಜನಪ್ರತಿನಿಧಿ ಅಂತಂದ್ರೆ ಗೌರವ ಕೊಡ್ಬೇಕು, ಕಾಯ್ಬೇಕು, ಅವ್ರು ಬಂದ್ರೆ ಇದ್ ಮಾಡ್ಬೇಕು, ಆಮೇಲೆ ಆ ಥರದ್ದೇನೋ ಒಂದು ಮೊದಲು ಇತ್ತಲ್ಲ ಅದು, ಆ ಒಂದು ವೈಭೋಗ ಇತ್ತಲ್ಲ, ರಾಜಕೀಯ ವೈಭೋಗ ಈಗಿಲ್ಲ, ಸವಿತಾ ಇದೆ ಅದು. ರಾಜಕಾರಣಿಗಳ ಬಗ್ಗೆನೇ ಒಂದು ರೀತಿಯಲ್ಲಿ ಅಸಹನೆ ಜಾಸ್ತಿ ಪ್ರಾರಂಭ ಆಗ್ತಾ ಇದೆ. ನನಗೆ ಇತ್ತೀಚಿನ ದಿನಗಳಲ್ಲಿ ನನಗೆ ಅನಿಸಿದ್ದು, ಈಗ ಮಾನ್ಯ ಕುಮಾರಸ್ವಾಮಿ ಅವರು ಎರಡು ಬಾರಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು, ಜನ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇಟ್ಕೊಂಡು ಬಂದಂಥವ್ರು. ಇವತ್ತು ರಾ ಕೇಂದ್ರದ ಮಂತ್ರಿಗಳಾಗಿದ್ದಾರೆ, ಇವತ್ತು ಕೇಂದ್ರದ ಜವಾಬ್ದಾರಿಯುತ ಮಂತ್ರಿಗಳಾಗಿದ್ದಾರೆ. ಒಂದು ಇನ್ಸಿಡೆಂಟ್ ಆಗುತ್ತೆ ನಾಗಮಂಗಲದಲ್ಲಿ, ಅದ್ರ ಬಗ್ಗೆ ಒಬ್ಬ ಈ ರಾಜ್ಯದ ಜ ಒಂದು ಜವಾಬ್ದಾರಿಯುತ ಒಬ್ಬ ಗೃಹ ಸಚಿವರು, ಈಗಾಗಲೇ ಮೂರನೇ ಬಾರಿ ಅವರು ಈ ರಾಜ್ಯದಲ್ಲಿ ಗೃಹ ಸಚಿವರಾಗಿ ಇಡೀ ರಾಜ್ಯದ ಚಿತ್ರಣವನ್ನ ಬಲ್ಲವಂತವ್ರು. ಮತ್ತೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲೇ ಮೊದಲನೇ ಸರಿ ಚುನಾವಣೆ ಗೆದ್ದರು. ಅವ್ರಿನ್ನೂ ಚುನಾವಣೆಗೆ ಬಂದಿರಲಿಲ್ಲ, ಎಲೆಕ್ಷನ್ ಇದಕ್ಕೆ ಬಂದಿರಲಿಲ್ಲ, ಅವಾಗಲೇ ಚುನಾವಣೆ ಗೆದ್ದು ಅವಾಗಲೇ ಮಂತ್ರಿ ಆಗಿದ್ದಂಥವ್ರು. ಅಷ್ಟು ಅಪಾರವಾದಂಥ ಅನುಭವ ಇಟ್ಕೊಂಡಿರ್ತಕ್ಕಂಥವ್ರ ಬಗ್ಗೆ ಮಾತನಾಡುವಾಗ ಕೇವಲವಾಗಿ ಬಹಳ ಒಂಥರ ಈ ಅದು ಅಸಹನೆ ಹುಟ್ಟಿಸ್ತಕ್ಕಂಥ ರೀತಿಯಲ್ಲಿ ಮಾತನಾಡ್ತಕ್ಕಂಥದ್ದು ಅಂಥವ್ರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಆ ಸ್ಥಾನದಲ್ಲಿರ್ತಕ್ಕಂಥವ್ರು, ಕೇಂದ್ರ ಸರ್ಕಾರವನ್ನ ಪ್ರತಿನಿಧಿಸ್ತಾ ಇರ್ತಕ್ಕಂಥವ್ರು, ಒಬ್ಬ ರಾಜ್ಯದ ಜವಾಬ್ದಾರಿ ಇರ್ತಕ್ಕಂಥ ಒಬ್ಬ ಗೃಹ ಸಚಿವರ ಬಗ್ಗೆ ಮಾತನಾಡುವಾಗ ಅಡ್ವೈಸ್ ಮಾಡ್ಲಿ, ಅವ್ರ ಅನುಭವ ಇದೆ, ಮುಖ್ಯಮಂತ್ರಿಗಳಾಗಿದ್ದವರು, ಸಚಿವರಾಗಿದ್ದಾರೆ, ಅಡ್ವೈಸ್ ಮಾಡ್ಲಿ. ನೋಡಿ ಮಾನ್ಯ ಗೃಹ ಸಚಿವರೇ, ನೀವು ಈ ರೀತಿ ಮಾಡ್ಬೇಕಾಗ್ತದೆ, ಇದು ಈ ರೀತಿ ಮಾಡಿದ್ರೆ ನೀವು ಸರಿ ಇಂಥವೆಲ್ಲ ಕಂಟ್ರೋಲ್ ಮಾಡ್ಬೋದು ಅಂತ ಅಡ್ವೈಸ್ ಮಾಡ್ಬೇಕು. ವಿನ ಒಂದು ಟೀಕೆ ಮಾಡ್ತಕ್ಕಂಥದ್ದು, ಅದು ಟೀಕೆ ಮಾಡೋದು ಚೆನ್ನಾಗಿದೆ, ಅದಕ್ಕೂ ನಾವು ವಿರೋಧ ಮಾಡೋದಿಲ್ಲ, ಟೀಕೆ ಸಹಜ, ಅದನ್ನ ಸ್ವೀಕರಿಸಬೇಕು. ಆದ್ರೆ ಬಹಳ ಜವಾಬ್ದಾರಿಯಿಂದ ಮಾತನಾಡ್ಬೇಕಾದ್ರೆ ಮಾತ್ರ ಒಳ್ಳೇದು. ಯಾಕೆಂದ್ರೆ ಅದು ನಮ್ಮಂಥವ್ರಿಗೆ ನಾವು ನಡ್ಕೊಳಕ್ಕೆ ನಮ್ಗೊಂದು ಮಾರ್ಗದರ್ಶನ ಆಗ್ತದೆ. ಅಂಥವ್ರು ಹಿರಿಯ ನಾಯಕರುಗಳು ನಮ್ಗೆ ಆ ಥರ ಮಾರ್ಗದರ್ಶನ ಕೊಡಬೇಕು. ಅದು ಬಿಟ್ಬಿಟ್ಟು ಅವರೇ ಹೆಂಗೆ ಹೆಂಗೆ ಮಾತಾಡ್ತಾರೆ ಅಂತಂದ್ರೆ ಬೇರೆ ಬೇರೆ ಥರ ಆಗುತ್ತೆ. ಈಗ ನಾನು ನಿನ್ನೆ ಅವ್ರು ಒಬ್ರು ಬಿ ಜೆ ಪಿ ಮಾಜಿ ಸಚಿವರು, ಹಾಲಿ ಶಾಸಕರು, ಅವರು ಫೋನಲ್ಲಿ ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ. ಇದೆಲ್ಲನೂ ಕೂಡ ಅದನ್ನ ಜನ ಕೇಳಿಸ್ಕೊಂಡ್ರೆ ಜನಪ್ರತಿನಿಧಿಗಳ ಬಗ್ಗೆ, ರಾಜಕಾರಣಿಗಳ ಬಗ್ಗೆ ಯಾವ ರೀತಿ ಗೌರವ ಬರ್ತದೆ, ಹೆಂಗ್ ಬರ್ತದೆ ಗೌರವ, ಹೆಂಗ್ ಬರ್ತದೆ? ಹಾಗಾಗಿ ರಾಜಕೀಯದಲ್ಲಿ, ಸಾರ್ವಜನಿಕ ಬದುಕಿನಲ್ಲಿ ಬಹಳ ವರ್ಷ ಅಧಿಕಾರ ಮಾಡ್ಕೊಂಡು ಏನ್ ಗೂಟ ಹೊಡ್ಕೊಂಡಿರಕ್ಕಾಗೋದಿಲ್ಲ. ಆದ್ರೆ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೆಂಗೆ ನಡ್ಕೋತೀವಿ ಅಂತ ಅನ್ನೋದಿದೆಯಲ್ಲ, ಅದು ಬಹಳ ಮುಖ್ಯ. ಅದಕ್ಕೆ ಜನಕ್ಕೆ ನಾವು ಉತ್ತರ ಹೇಳ್ಬೇಕಾಗುತ್ತೆ ಯಾವಾಗಾದ್ರೂ ಒಂದ್ಸರಿ. ಇದೆಲ್ಲದಕ್ಕೂ ಮೀರಿ ಒಂದು ನ್ಯಾಚುರಲ್ ಜಸ್ಟಿಸ್ ಅಂತಿದೆ, ನೈಸರ್ಗಿಕ ನ್ಯಾಯ ಅಂತ ಇದೆ. ನೈಸರ್ಗಿಕ ನ್ಯಾಯದ ಮುಂದೆ ಯಾರು ಏನು ಮಾಡೋಕ್ಕಾಗಲ್ಲ, ಎಲ್ಲ ಭಗವಂತ ನೋಡ್ತಾ ಇರ್ತಾನೆ. ನಿಧಾನ ಆಗ್ಬೋದು ತೀರ್ಪು ಬರೋದು, ಜಡ್ಜ್ಮೆಂಟ್ ಬರೋದು ನಿಧಾನ ಆಗ್ಬೋದು, ಬಟ್ ಬಂದೇ ಬರ್ತದೆ. ಆದ್ರಿಂದ ಕಾಯ್ಬೇಕಷ್ಟೇ ನೀವೆಲ್ಲದಕ್ಕೂ. ನಾನು ಯಾಕೆ ಇದನ್ನು ಸ್ವಲ್ಪ ನಾನು ಈ ಚುನಾವಣೆ ಆದ್ಮೇಲೆ ಫಲಿತಾಂಶ ಬಂದ್ಮೇಲೆ ಒಂದು ಪ್ರಥಮ ಸಭೆ ಆದ್ರಿಂದ ಒಂದಿಷ್ಟು ಮನಸ್ಸಿನ ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ದಯಮಾಡಿ ಇದರಲ್ಲಿ ಏನಾದ್ರೂ ಬೇರೆ ಥರದಲ್ಲಿ ಏನಾದರೂ ಭಾವನೆಗಳು ಬಂದರೆ ಕ್ಷಮೆ ಇರಲಿ ಅಂತ ನನ್ನ ಮಾತನ್ನು ಹೇಳ್ತಾ ಮತ್ತೊಮ್ಮೆ ನಮ್ಮ ನಾಯಕರುಗಳಿಗೆ ತಮ್ಮೆಲ್ಲರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳಿ ಮುಂದಿನ ದಿನಗಳಲ್ಲಿ ನಾನು ನಮ್ಮ ನಾಯಕರನ್ನ ರಿಕ್ವೆಸ್ಟ್ ಮಾಡ್ತೀನಿ. ಈಗ ಹೇಳಿದ್ರು ಅವ್ರು ಒಳಗಡೆ ಕೂತ್ಕೊಂಡಾಗ, ಅತಿ ಶೀಘ್ರದಲ್ಲೇ ನಾವು ಸ್ವಂತ ನಮ್ಮದೇ ಆದಂಥ ಒಂದು ಕಚೇರಿನ ನಾವು ಕಟ್ಟೋಣ ಅಂತ ನಮ್ಮ ಮಾತನ್ನು ಹೇಳಿದೆ. ದುರದೃಷ್ಟವಶಾತ್ತು ಆ ಹಿಂದಿನ ಯಾರು ಆಗಿದ್ದಾಗಲೂ, ನಾನಾಗಿದ್ದಾಗಲೇ ಆಗಲಿ, ಶಫಿ ಅಹಮದ್ರವರಾಗಿದ್ದಾಗಲೇ ಆಗಲಿ, ನಾವು ಕಚೇರಿನ ಮಾಡೋಕ್ಕಾಗಲಿಲ್ಲ. ನಾವು ನಾನು ನಾನಿದ್ದಾಗ ಬಾಡಿಗೆ ಕಚೇರಿನಲ್ಲಿದ್ದು ಅವರು ಅವ್ರ ಸ್ವಂತದ ಕಾಲೇಜಿನಲ್ಲಿ ಕಚೇರಿ ಮಾಡಿದ್ರು. ಆದರೆ ಆಮೇಲೆ ಏನೋ ಒಂದು ಅಲ್ಲಿ ಆಯಿತು, ತಿರ್ಗಾ ಇದು ಇಲ್ಲಿ ಹಿಂಗೆ ಟೆಂಪರರಿ ಆಗ್ತಾ ಇದೆ. ನಮ್ಮದೇ ಆದಂಥ ಒಂದು ಕಚೇರಿ ಇದ್ರೆ ಕಾಂಗ್ರೆಸ್ ತುಮಕೂರಿನಂಥ ಒಂದು ಪ್ರಭಾವಿ ಜಿಲ್ಲೆಗೆ ನಮ್ಮದೇ ಆದಂಥ ಒಂದು ಆ ಒಂದು ಕಾಂಗ್ರೆಸ್ ಕಚೇರಿ ಬೇಕಾಗುತ್ತೆ. ಅದರಲ್ಲೇ ಮಾನ್ಯ ನಾಯಕರು ಸತತ ಎಂಟು ವರ್ಷಗಳ ಕಾಲ ರಾಜ್ಯದ ಕಾಂಗ್ರೆಸ್ ಪಕ್ಷವನ್ನು ಕೂಡ ಮುನ್ನಡೆಸಿದ್ದಾರೆ. ಹಂಗಾಗಿ ಅವ್ರ ನೇತೃತ್ವದಲ್ಲಿ ನಮ್ಮದೇ ಒಂದು ಕಚೇರಿ ಆದರೆ ನಾವೆಲ್ಲರೂ ಕೂಡ ಸಂತೋಷ ಪಡ್ತೀವಿ. ಇನ್ನೂ ಹೆಚ್ಚು ಕ್ರಿಯಾಶೀಲರಾಗಿ ಕೆಲಸ ಮಾಡೋಣ. ಟಿಕೆಟ್ಗಳು, ಎಲೆಕ್ಷನ್ಗಳು ಅವೆಲ್ಲ ಬರ್ತಾ ಇರ್ತದೆ, ಎಲ್ಲ ಬರ್ತಾ ಇರ್ತದೆ ಅದನ್ನೇ. ಆದರೆ ಚುನಾವಣೆಗೆ ನಿಲ್ಲಬೇಕು ಅಂತಂದ್ರೆ ನಾವು ಅಲ್ಲಿ ಏನು ಯಾವ ರೀತಿ ಇದೆ, ನಮ್ಮ ನಮ್ಮ ಪರಿಸ್ಥಿತಿ ಯಾವ ರೀತಿ ಅಂತ ಅರ್ಥ ಮಾಡ್ಕೊಂಡು ನಾವು ಸ್ಪರ್ಧೆ ಮಾಡಿದ್ರೆ ಬಹಳ ಅನುಕೂಲ ಆಗ್ತದೆ. ಸುಮ್ಮನೆ ಏನೋ ಅವ್ನಿಗೆ ಯಾವನೋ ಟಿಕೆಟ್ ಕೊಡ್ತಾರೆ ಅದನ್ನ ತಪ್ಪಿಸ್ಬೇಕು, ನಾನೊಂದು ಅರ್ಜಿ ಹಾಕೋಣ ಬಿಡು, ಇವ್ನಿಗೆ ಯಾರಿಗೋ ಕೊಟ್ಬಿಡ್ತಾರೆ ಅಂತ ಅವನಿಗೋ, ಅದೇ ಇನ್ಯಾವನಿಗೋ ಸಹಾಯ ಮಾಡ್ಬೇಕು ಅಲ್ಲಿ ಎದುರುಗಡೆಗೆ, ಅದಕ್ಕೆ ನಾನೊಂದು ಅರ್ಜಿ ಹಾಕ್ತೀನಿ, ಈ ಥರದ್ದು ಮಾಡಿದ್ರೆ ನಾವು ಗೆಲ್ಲಕ್ಕಾಗೋದಿಲ್ಲ. ನಾವು ನಾವೇ ಸ್ವಂತ, ನಾವು ಮುನ್ಸಿಪಾಲ್ಟಿ ನನಗೆ ಗೊತ್ತಿದ್ದಂಗೆ ಭಯ್ಯ ನನಗೆ ಗೊತ್ತಿಲ್ಲ, ನಾವು ಸ್ವಂತವಾಗಿ ನಮ್ಮ ಮೆಜಾರಿಟಿ ಬಂದು ನಾವಿನ್ನೂ ಇದು ಹಿಡ್ದಿಲ್ಲ ಕಾರ್ಪೊರೇಷನ್ ಅಥವಾ ಜಿಲ್ಲಾ ಪಂಚಾಯತಿ. ಅದು ಕೂಡ ನಾವು ಹಿಂದಿನ ದಿನಗಳೆಲ್ಲ ನೋಡಿದಾಗ ನಾವು ಎರಡನೇ ಸ್ಥಾನದಲ್ಲಿ ಮೊದಲನೇ ಹಿಂಗೆ ಒದ್ದಾಡ್ತಾ ಇದ್ದೀವಿ. ಹಾಗಾಗಿ ಮುಂದಿನ ಚುನಾವಣೆಗಳಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಅಲ್ಪ ಸ್ವಲ್ಪ ಭಿನ್ನಾಭಿಪ್ರಾಯಗಳನ್ನ ಮರೆತು ನಾವು ನಮ್ಮ ಇದನ್ನೆಲ್ಲನೂ ಕೂಡ ನಮ್ಮ ಪ್ರತಿಷ್ಠೆಗಳನ್ನ ಬದಿಗೊತ್ತಿ ನಾವೆಲ್ಲ ಒಗ್ಗಟ್ಟಾಗಿ ಏನಾದ್ರು ಮಾಡಿ ಪಕ್ಷದ ಸಾರ್ವಭೌಮತ್ವವನ್ನು ನಮ್ಮ ಜಿಲ್ಲೆನಲ್ಲಿ ಎತ್ತಿಡಿಬೇಕು ಅಂತ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ಅಲ್ಪ ಸ್ವಲ್ಪ ಭಿನ್ನಾಭಿಪ್ರಾಯಗಳು ನಮ್ಮ ಬಗ್ಗೆ ಬಂದ್ರು ಕೂಡ ಯಾರು ಬೇಕಾದ್ರೂ ಸಲಹೆ ಕೊಡ್ಬೋದು, ನಾವು ಸ್ವೀಕರಿಸ್ತೀವಿ, ಏನ್ ತೊಂದರೆ ಇಲ್ಲ. ಒಳ್ಳೆ ಮಾತಲ್ಲಿ ಹೇಳಿದ್ರು ಸ್ವೀಕರಿಸ್ತೀವಿ, ಕಠಿಣವಾಗಿ ಹೇಳಿದ್ರು ಕೂಡ ಸ್ವೀಕರಿಸ್ತೀವಿ. ಯಾಕೆಂದ್ರೆ ರಾಜಕೀಯದಲ್ಲಿರ್ತಕ್ಕಂಥನು ಎಲ್ಲದಕ್ಕೂ ಕೂಡ ಮನಸ್ಥಿತಿ ಸಿದ್ಧವಾಗಿರ್ಬೇಕು. ನನಗೆ ಹೊಗಳಿದ್ರೆ ಮಾತ್ರ ನಾನು ಸ್ವೀಕರಿಸ್ತೀನಿ, ಬೇರೆ ತರ ಮಾತಾಡಿದ್ರೆ ಸ್ವೀಕರಿಸಲ್ಲ ಅಂತ ಅನ್ನಕ್ಕೆ ರೆಡಿ ಇರಬಾರ್ದು. ಹಂಗಾಗಿ ತಾವು ನಮಗೆ ಸಲಹೆ ಸೂಚನೆಗಳು ಕೊಟ್ಟರೆ ನಾವು ಕೂಡ ನಿಮ್ಮ ಜೊತೆ ನಿಂತ್ಕೊಂಡು ಕೆಲಸ ಮಾಡೋಣ ಅಂತ ಹೇಳ್ದ ಸರ್ ಮತ್ತೊಮ್ಮೆ ತಮಗೆ ಧನ್ಯವಾದಗಳು.